ಹಲೋ ಸ್ನೇಹಿತರೆ, ನಮಸ್ಕಾರ. ಈ ವಾರದ ಬಿಗ್ ಬಾಸ್ ಹೋಸ್ಟಿಂಗ್ ಅನ್ನ ಕಿಚ್ಚ ಸುದೀಪ್ ರವರು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಈ ವಾರ ಬಿಗ್ ಬಾಸ್ ಅನ್ನ ಹೋಸ್ಟ್ ಮಾಡಲು ಗೋಲ್ಡನ್ ಸ್ಟಾರ್ ಗಣೇಶ್ ರವರು ಬರ್ತಿದ್ದಾರೆ ಎನ್ನುವ ಮಾಹಿತಿ ಕೇಳಿಬರುತ್ತಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೂ ಕೂಡ ಕರೆದಿದ್ದಾರಂತೆ ಕಲರ್ಸ್ ಟೀಮ್. ಹಾಗೇ ಕೂಡ ದುನಿಯಾ ವಿಜಯ್ ರವರಿಗೂ ಕೂಡ ಕರೆ ಮಾಡಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಬದಲಾಗಿ ನೀವು ಕೂಡ ಬನ್ನಿ ಅಂತ ಹೇಳಿ ಕಲರ್ಸ್ ಕನ್ನಡದ ಟೀಮ್ ಕರೆ ಮಾಡಿದೆಯಂತೆ. ಆದರೆ ಇನ್ನೊಬ್ಬ ನಟ ಕೂಡ ಬರಬಹುದು ಎನ್ನುವ ಅನಿಸಿಕೆ ಜನರು ವ್ಯಕ್ತಪಡಿಸುತ್ತಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ಕನ್ನಡದ ಒಬ್ಬ ದೊಡ್ಡ ನಟ ಅಂತ ಹೇಳಬಹುದು. ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ಶೋ ನಡೆಸಿಕೊಡುವುದಾಗಿ ಹೇಳಿದ್ದಾರೆ. ಅದು ಯಾರಪ್ಪ ಅಂದ್ರೆ ಧ್ರುವ ಸರ್ಜಾ ಅಂತ ಹೇಳಬಹುದು. ಮತ್ತೊಬ್ಬರು ನಟರು ಕೂಡ ಹೇಳಿದ್ದಾರೆ, ಆಫರ್ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ ಈ ಬಾರಿಯ ಹೋಸ್ಟಿಂಗ್ ಮಾಡೋದಕ್ಕೆ ಅಂತ ಕೇಳಿ ಬರುತ್ತಿದೆ. ಮತ್ತೊಬ್ಬರು ನಟರು ಕೂಡ ಹೇಳಿದ್ದಾರೆ. ಅದು ಯಾರಪ್ಪ ಅಂದ್ರೆ ರಮೇಶ್ ಅರವಿಂದ್ ರವರು. ಈ ಬಾರಿಯ ಹೋಸ್ಟಿಂಗ್ ಯಾರು ಮಾಡ್ತಾರೆ ಅನ್ನೋದೇ ಕುತೂಹಲದ ವಿಷಯ ಆಗಿದೆ. ನೋಡಿ, ಈ ಬಾರಿ ಯಾಕಪ್ಪ ನಮ್ಮ ಕಿಚ್ಚ ಸುದೀಪ್ ರವರು ಶೋ ನಡೆಸಿಕೊಡುತ್ತಿಲ್ಲ ಅಂದರೆ ಅವರ ಮಾರ್ಕ್ ಚಿತ್ರದ ಪ್ರಮೋಷನ್ ನಲ್ಲಿ ಅವರು ಬ್ಯುಸಿಯಾಗಿರುವ ಕಾರಣ ಈ ಬಾರಿ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತೊಬ್ಬ ನಟ ಕೂಡ, ಅವರಿಗೂ ಕೂಡ ಕಲರ್ಸ್ ಟೀಮ್ ಕರೆ ಮಾಡಿದೆ. ಆದರೆ ಅವರು ಕೂಡ ಬ್ಯುಸಿಯಾಗಿರೋದ್ರಿಂದ ಬರುತ್ತಿಲ್ಲ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಅದು ಬೇರೆ ಯಾರು ಅಲ್ಲ, ರಾಕಿಂಗ್ ಸ್ಟಾರ್ ಯಶ್. ಅವ್ರಿಗೂ ಕೂಡ ಕಲರ್ಸ್ ಟೀಮ್ ಕರೆ ಮಾಡಿದ್ದು, ಆದರೆ ಅವರು ಶೂಟಿಂಗ್ ನಲ್ಲಿ ಬ್ಯುಸಿ ಇರುವ ಕಾರಣ ಅವರು ಕೂಡ ಬರೋದಿಲ್ಲ ಅಂತ ಹೇಳಿದ್ದಾರೆ. ಈ ಬಾರಿಯ ಈ ವಾರದ ಬಿಗ್ ಬಾಸ್ ಯಾರು ನಡೆಸುತ್ತಾರೆ ಅನ್ನೋದೇ ಕುತೂಹಲಕಾರಿ. ಹಾಗಿದ್ರೆ ಈ ವಾರದ ಬಿಗ್ ಅಪ್ಡೇಟ್ ಅನ್ನ ನಾನು ಕೊಡ್ತಾನೆ ಹೋಗ್ತೀನಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ಬಾರಿ ಯಾರು ನಡೆಸ್ತಾರೆ ಎನ್ನುವುದೇ ಎಲ್ಲರ ಕುತೂಹಲ. ಮತ್ತೆ ಸಿಗೋಣ ಮುಂದಿನ ವಿಷಯದಲ್ಲಿ. ಈ ಬಾರಿಯ ಬಿಗ್ ಬಾಸ್ ಶೋ ಯಾರು ನಡೆಸ್ತಾರೆ ಎನ್ನುವುದೇ ಎಲ್ಲರ ಮನಸ್ಸಿನಲ್ಲಿ ಕುತೂಹಲ ಉಂಟು ಮಾಡಿದೆ. ನೋಡಬಹುದು, ಯಶ್ ರವರು ಕೂಡ ಬಿಗ್ ಬಾಸ್ ಹೋಸ್ಟ್ ಈ ಬಾರಿ ಮಾಡಬಹುದು ಎನ್ನುವ ಲಭ್ಯಗಳು ಕೇಳಿಬರುತ್ತಿದೆ ಮತ್ತು ಧ್ರುವ ಸರ್ಜಾರವರು ಕೂಡ ಇದರ ಬಗ್ಗೆ ತಿಳಿಯುತ್ತಿದ್ದಾರೆ. ನೋಡೋಣ, ಈ ಬಾರಿಯ ಬಿಗ್ ಬಾಸ್ ಯಾರು ಹೋಸ್ಟಿಂಗ್ ಮಾಡ್ತಾರೆ ಎನ್ನುವುದು ದೊಡ್ಡ ಮಟ್ಟದ ಕುತೂಹಲದ ವಿಷಯವಾಗಿದೆ. ಹಾಗಿದ್ರೆ ಇದನ್ನ ನೀವು ಮತ್ತಷ್ಟು ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಹೋಗಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳುತ್ತಾ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಾರದ ಬಿಗ್ ಬಾಸ್ ಯಾರು ನಡೆಸ್ತಾರೆ ಎನ್ನುವುದು ದೊಡ್ಡ ಕುತೂಹಲದ ಮಾತು. ಮತ್ತೆ ಸಿಗೋಣ ಸ್ನೇಹಿತರೆ. ಮತ್ತೆ ಸಿಗುವವರೆಗೂ ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನೆಲ್. ಹೊಸ ಹೊಸ ಅಪ್ಡೇಟ್ಗಳನ್ನ ತರ್ತಾ ಇರ್ತೀವಿ ಅಂತ ಹೇಳುತ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಮಸ್ಕಾರ.